ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ಹೀಗೂ ಇರಬಹುದೇ ಎನ್ನುವ ಸಂಚಿಕೆಯಲ್ಲಿ ಹಿಂದಿನ ಸಂಚಿಕೆಯಲ್ಲಿ ತಾವು ವಕೀಲರು ವಾಸವಾಗಿರುವಂತಹ ಮನೆಯ ಬಗ್ಗೆ ಮಾತನಾಡಿದ್ದನ್ನು ತಾವು ಕೇಳಿದಿರಿ. ಇಂದು ವೈದ್ಯರು ವಾಸವಾಗಿರುವಂತಹ ಮನೆ. ಸಾಮಾನ್ಯವಾಗಿ ನೈಋತ್ಯ ಭಾಗದಲ್ಲಿ ದೋಷ ಇದ್ದಾವಾಗ, ಈಶಾನ್ಯ ಭಾಗದಲ್ಲಿ ದೋಷ ಇದ್ದಾವಾಗ ಅಂತಹ ಮನೆಗಳಲ್ಲಿ ವಾಸವಾಗಿರುವಂತಹ ವ್ಯಕ್ತಿಗಳು ಆಪರೇಷನ್ ಅನ್ನುವುದನ್ನು ಇಂಡಿಕೇಟ್ ಮಾಡುತ್ತದೆ. ಆಪರೇಷನ್ ಅಂದ ಮಾತ್ರಕ್ಕೆ ಅವರು ವೈದ್ಯರಾಗಿದ್ದರೆ ಹೆಚ್ಚು ಆಪರೇಷನ್ಗಳನ್ನು ಮಾಡಿ ಫೇಮಸ್ ಡಾಕ್ಟರರಾಗ್ತಾರೆ. ಸಾಮಾನ್ಯ ವ್ಯಕ್ತಿಗಳಿದ್ದಾವಾಗ ಅವರು ಆಪರೇಷನ್ಗಳಿಗೆ ಒಳಗಾಗುತ್ತಾರೆ. ಸೊ ಹಾಗಾಗಿ ಈಶಾನ್ಯ ಭಾಗದಲ್ಲಿ ಅಥವಾ ನೈಋತ್ಯ ಭಾಗದಲ್ಲಿ ದೋಷ ಇದ್ದಂತಹ ಮನೆಗಳಲ್ಲಿ ವೈದ್ಯರು ವಾಸವಾಗಿದ್ದರೆ ಖಂಡಿತವಾಗಿಯೂ ಅವರು ತುಂಬ ಉತ್ಕೃಷ್ಟವಾಗಿ ಜೀವನವನ್ನು ನಡೆಸುತ್ತಿರುತ್ತಾರೆ. ಸಣ್ಣ ಪುಟ್ಟ ದೋಷಗಳು ಕಣ್ಣಿಗೆ ಕಂಡಿರಬಹುದು, ಆದರೂ ಸಕ್ಸಸ್ ರೇಟನ್ನು ಕಂಪೇರ್ ಮಾಡಿದವಾಗ ಅವರು ತುಂಬ ಒಳ್ಳೆಯ ವೈದ್ಯರಾಗಿರುತ್ತಾರೆ. ಅಂತಹ ವ್ಯಕ್ತಿಗಳು ನಾವು ವಾಸ್ತುವನ್ನು ನಂಬುವುದಿಲ್ಲ, ಮುಂಚೆಯಿಂದನೂ ನಾವು ಅದರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿಲ್ಲ, ಆದರೂ ನಾವು ಆರಾಮಾಗಿಲ್ಲವೇ ಎಂದು ಪ್ರಶ್ನೆ ಕೇಳಿದರೆ ಅದರ ಹಿಂದಿನ ಸತ್ಯ ಅಂತಹ ಮನೆಗಳಲ್ಲಿ ಅವರ ವೃತ್ತಿಗೆ ಸಂಬಂಧಪಟ್ಟಂತಹ, ಆ ವೃತ್ತಿಗೆ ಪ್ರೋತ್ಸಾಹ ಕೊಡುವಂತಹ ಮನೆಗಳಲ್ಲಿ ಅವರು ವಾಸವಾಗಿರುವುದರಿಂದ ಅವರು ವಾಸ್ತುವನ್ನು ನಂಬಿದರು ನಂಬದಿದ್ದರೂ ಆ ವೃತ್ತಿಗೆ ಆ ಮನೆ ಹೆಚ್ಚು ಸಹಕಾರ ಕೊಡುವುದರಿಂದ ಜೀವನದಲ್ಲಿ ಅವರು ಒಳ್ಳೆಯ ಅಭಿವೃದ್ಧಿಯನ್ನು ಪಡೆಯುತ್ತಿರುತ್ತಾರೆ. ಹೀಗಂದ ಮಾತ್ರಕ್ಕೆ ಕಳೆದ ಸಂಚಿಕೆಯ ಹಾಗೂ ಈ ಸಂಚಿಕೆಯ ಎರಡೂ ವಿಷಯಗಳನ್ನು ಗಮನಿಸಿದವಾಗ ನೀವು ನಂಬಿದ ಮಾತ್ರಕ್ಕೆ ಅಥವಾ ನಂಬದೇ ಇದ್ದ ಮಾತ್ರಕ್ಕೆ ವಾಸ್ತು ಒಳ್ಳೆಯದನ್ನೇ ಕೊಡುತ್ತದೆ ಎನ್ನುವ ನಂಬಿಕೆ ಬೇಡ. ಹಾಗೆಯೇ ವಾಸ್ತು ಎನ್ನುವಂತಹ ವಿಷಯ ಈ ಭೂಮಿಯ ಮೇಲೆ ಯಾವುದೇ ಮನೆಯು ಅಥವಾ ಯಾವುದೇ ಭೂಮಿಯು ಒಳ್ಳೆಯದಲ್ಲ. ಹಾಗೆಯೇ ಯಾವುದೇ ಮನೆಯು ಅಥವಾ ಯಾವುದೇ ಭೂಮಿಯು ಕೆಟ್ಟದ್ದು ಅಲ್ಲ. ಆ ಭೂಮಿಗೆ, ಆ ಭೂಮಿಯ ಮೇಲ್ಮೈ ರಚನೆಗೆ ಬೇಕಾದಂತಹ ರೀತಿಯಲ್ಲಿ ಹಾಗೂ ನಿಮ್ಮ ವೃತ್ತಿಗೆ ಸರಿದೂಗುವಂತಹ ರೀತಿಯಲ್ಲಿ ಕಟ್ಟಡವನ್ನು ನಿರ್ಮಿಸಿಕೊಂಡಾಗ, ಭೂಮಿ ನಿಮಗೆ ದೊರೆತಾಗ ಅಂತಹ ಮನೆಗಳಲ್ಲಿ ಅಭಿವೃದ್ಧಿಯಾಗಿಯೇ ಆಗುತ್ತದೆ. ಅಂತಹ ಜಾಗಗಳಲ್ಲಿ, ಅಂತಹ ಕಟ್ಟಡಗಳಲ್ಲಿ ನಿಮ್ಮ ವೃತ್ತಿಗೆ ಸರಿಹೊಂದುವಂತಹ ರೀತಿಯಲ್ಲಿ ಕಟ್ಟಡವನ್ನು ನೀವು ನಿರ್ಮಿಸಿಕೊಂಡಾಗ ಯಾವುದೇ ತೊಂದರೆಗಳು ಬರದೇನೆ ತಮ್ಮ ಅಭಿವೃದ್ಧಿಯಾಗುತ್ತದೆ. ಒಂದು ವೇಳೆ ಅಂಥದ್ದೇ ಜಾಗೆಯು ಸಿಕ್ಕೂ ಸಹಿತ ಕಟ್ಟುವಂತಹ ಕಟ್ಟಡವು ಅದೇ ರೀತಿ ಇದ್ದಾವಾಗಲೂ ಸಹಿತ ಅದು ವಾಸ್ತುದೋಷಕ್ಕೆ ಹೆಚ್ಚು ಒತ್ತು ಕೊಡುವಂತಹ ರೀತಿಯಲ್ಲಿದ್ದಾವಾಗ ಜೀವನದಲ್ಲಿ ತಾವು ಅಭಿವೃದ್ಧಿಯನ್ನು ಕಂಡರೂ ಸಹಿತ ಮಾನಸಿಕವಾಗಿ ನೆಮ್ಮದಿ ದೊರೆಯಲಾರದು, ಹಣಕಾಸಿನ ಅಭಿವೃದ್ಧಿ ಸಿಗಲಾರದು. ಅದೇ ವೃತ್ತಿಯನ್ನು ಮಾಡುತ್ತಿರುತ್ತೀರಿ, ಆದರೆ ಅಭಿವೃದ್ಧಿಯಾಗಲು ಕಷ್ಟವಾಗುತ್ತಿರುತ್ತದೆ. ಈ ಕಾರಣಕ್ಕಾಗಿ ತಾವು ವಾಸ್ತುತಜ್ಞರನ್ನು ಸಂಪರ್ಕಿಸಿ ನಿಮ್ಮ ವೃತ್ತಿಗೆ ನಿಮ್ಮ ವಾಸದ ಮನೆ ಹಾಗೂ ವಾಸದ ಸ್ಥಳ ಹೆಚ್ಚು ಸೂಕ್ತವಾಗುತ್ತಿದೆಯೇ ಎಂದು ಪರೀಕ್ಷಿಸಿಕೊಂಡು ತಾವು ಅಂತಹ ರೀತಿಯಲ್ಲಿ ಮನೆಯನ್ನು ಕಟ್ಟಿಸಿಕೊಂಡು ನಿರ್ಮಿಸಿಕೊಂಡು ಜೀವನ ನಡೆಸಿದಲ್ಲಿ ವಾಸ್ತು ಹೆಚ್ಚು ಪ್ರತಿಫಲ ಕೊಡುತ್ತದೆ. ನಮಸ್ಕಾರ.